ಅಮ್ಮ ಸಂಗೀತ, ಸಂಗೀತ ಏನ್ ಮಾಡ್ತಿದ್ಯಾ? ಆಫೀಸಿಗೆ ಲೇಟ್ ಆಗ್ತಿದೆ, ನೀನ್ ಅಲ್ಲಿ ಏನೂ ಮಾಡೋದ್ ಬೇಡ, ಬೇಗ ಹೊರಡಮ್ಮ, ನಿನ್ ಗಂಡ ಕಾಯ್ತಾ ಇದ್ದಾನೆ. ಅದೇನಿಲ್ಲ ಅತ್ತೆ, ನಿಮ್ಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತಲ್ವಾ, ಹಾಗಾಗಿ ನಾನೇ ಸಾಂಬಾರು, ಪಲ್ಯ, ಅನ್ನ ಎಲ್ಲನೂ ಮಾಡಿಟ್ಟಿದ್ದೀನಿ. ನೀವು ಮಧ್ಯಾಹ್ನ ಬಿಸಿ ಮಾಡ್ಕೊಂಡು ಊಟ ಮಾಡಿ ಆಯ್ತಾ? ನಿಮಗೆ ಯಾವ ಕೆಲಸನೂ ಬಾಕಿ ಇಟ್ಟಿಲ್ಲ, ಆರಾಮಾಗಿ ರೆಸ್ಟ್ ಮಾಡಿ. ಅಯ್ಯೋ ಏನಮ್ಮ ನೀನು, ಮೊದಲೇ ಆಫೀಸಿಗೆ ಹೋಗಿ ಕೆಲಸ ಮಾಡಿ ಸುಸ್ತಾಗಿರ್ತೀಯ, ಬೆಳಗ್ಗೆ ಬೇಗ ಎದ್ದು ಇಷ್ಟೆಲ್ಲ ಮಾಡಿಟ್ಟು ಹೋದ್ರೆ ಇನ್ನೂ ಸುಸ್ತಾಗತ್ತೆ. ನೀನ್ ಯಾವ ಕೆಲಸನೂ ಮಾಡೋದು ಬೇಡ ಅಂತ ನಾನು ಯಾವತ್ತಿಂದ ಹೇಳ್ತಿದ್ದೀನಿ ಹೇಳು. ನೆಮ್ಮದಿಯಾಗಿ ಆರಾಮಾಗಿ ಆಫೀಸಿಗೆ ಹೋಗ್ಬಾ, ಅಷ್ಟೇ ಸಾಕು. ನೋಡು, ನಾಳೆಯಿಂದ ನೀನು ನನಗೋಸ್ಕರ ಯಾವ ಕೆಲಸನೂ ಮಾಡೋದು ಬೇಡ. ನಿನಗೆ ತಿಂಡಿ, ಊಟ, ಆಫೀಸಿಗೆ ಎಲ್ಲಾನು ನಾನೇ ರೆಡಿ ಮಾಡ್ಕೊಡ್ತೀನಿ. ನೀನು ಆರಾಮಾಗಿ ಆಫೀಸಿಗೆ ಹೋಗಿ ಕೆಲಸ ಮಾಡ್ಕೊಂಡು ಮನೆಗೆ ಬಂದು ಊಟ ಮಾಡ್ಕೊಂಡು ಆರಾಮಾಗಿ ಕಾಲು ಚಾಚ್ಕೊಂಡು ಮಲ್ಕೋ, ಅಷ್ಟೇ ಸಾಕು.
ಅಮ್ಮ ಅಮ್ಮ, ಆಫೀಸಿಗೆ ಲೇಟ್ ಆಗ್ತಾ ಇದೆ, ಎಷ್ಟು ಹೊತ್ತೇನೋ? ನಿನ್ನ ಸೊಸೆನ ಬೇಗ ಬರೋದಕ್ಕೆ ಹೇಳು.
ನೋಡ್ ನೋಡು, ನಿನ್ ಗಂಡನೂ ಅವಾಗ್ಲೇ ಕೂಗೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾನೆ. ನೋಡಮ್ಮ, ನಿನ್ಗೋಸ್ಕರ ನಿನ್ ಗಂಡಂಗೋಸ್ಕರ ಇಬ್ರಿಗೂ ಬಾಕ್ಸ್ ಪ್ಯಾಕ್ ಮಾಡಿದೀನಿ. ಮಧ್ಯಾಹ್ನ ಈ ಕೆಲ್ಸದ ಬ್ಯುಸಿನಲ್ಲಿ ಊಟ ಮಾಡೋದನ್ನೆಲ್ಲ ಮರಿಬೇಡಿ ಆಯ್ತಾ? ನೀವಿಬ್ರು ಒಟ್ಟಿಗೆ ಕುತ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ. ಊಟದ ಮಾತ್ರ ಯಾವತ್ತು ವ್ಯತ್ಯಾಸನೇ ಮಾಡ್ಕೋಬೇಡಿ, ಆಮೇಲೆ ನಿನ್ನ ಆರೋಗ್ಯ ಹಾಳಾಗ್ಬಿಡುತ್ತಮ್ಮ. ಸರಿ ಅತ್ತೆ, ನೀವು ಕೂಡ ಮಧ್ಯಾಹ್ನ ಸರಿಯಾದ ಟೈಮಿಗೆ ಊಟ ಮಾಡಿ ಆಯ್ತಾ? ಸರಿ ಕಣಮ್ಮ. ಸರಿ ಸಂಗೀತ, ಆಫೀಸಿಗೆ ಟೈಮ್ ಆಗ್ತಿದೆ, ನೀನಿನ್ ಹೊರಡು, ನಿನ್ ಗಂಡ ಕಾಯ್ತಿದ್ದಾನೆ. ಗೋಮತಿಗೆ ಇಬ್ರು ಮಕ್ಕಳು, ರಜತ್ ಮತ್ತೆ ಕೀರ್ತಿ. ಮನೆಗೆ ಬಂದಿರೋ ಸೊಸೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವಳಾಗಿರ್ತಾಳೆ. ಹಾಗಾಗಿನೇ ಗೋಮತಿಗೆ ಅವಳ ಮೇಲೆ ವಿಪರೀತವಾಗಿರೋ ಪ್ರೀತಿ. ಆದ್ರೆ ಕೀರ್ತಿಗೆ ತನ್ನ ಅತ್ತಿಗೆನ ತನ್ನ ಮನೆಯವರು ಅಷ್ಟೆಲ್ಲ ಪ್ರೀತಿ ಮಾಡ್ತಿರೋದು ನೋಡಿ ತುಂಬಾನೇ ಹೊಟ್ಟೆ ಉರಿ ಶುರುವಾಗತ್ತೆ. ಅದು ಅಲ್ದೇನೆ ಕೀರ್ತಿ ತವ್ರ ಮನೆಗೆ ಬಂದು ಇಷ್ಟೊತ್ತಾದ್ರೂ ಗೋಮತಿ ಮಗಳ ಬಗ್ಗೆ ಯೋಚನೆ ಮಾಡಿರಲ್ಲ. ಸೊಸೆನ ಜೋಪಾನವಾಗಿ ಆಫೀಸಿಗೆ ಹೋಗು, ಆಫೀಸಿಂದ ಬಾ ಅನ್ನೋದ್ರಲ್ಲೇ ಕಾಲ ಕಳೀತಾ ಇರ್ತಾಳೆ. ಇದರಿಂದ ಕೀರ್ತಿಗೆ ಇನ್ನೂ ಕೋಪ ಬರುತ್ತೆ. ನೋಡ್ ನೋಡು, ನಾನ್ ಬಂದು ಇಷ್ಟೊತ್ತಾದ್ರೂ ಒಂದೇ ಒಂದ್ಸಾರಿ ನನ್ ಮಗಳು ಮನೆಗೆ ಬಂದಿದ್ದಾಳಲ್ಲ, ಅವಳನ್ನ ಮಾತಾಡ್ಸೋಣ, ಕೂತ್ಕೋ ಅಂತ ಹೇಳೋಣ ಅನ್ನೋದ್ರ ಬಗ್ಗೆ ಒಂದ್ಸಾರಿನಾರು ಯೋಚನೆ ಮಾಡಿದ್ಲ ಈ ನನ್ ತಾಯಿ? ಯಾವಾಗ ನೋಡಿದ್ರು ಸೊಸೆ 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 ದುಡಿತಿದ್ದಾಳೆ, ದುಡ್ದು ಸಂಬಳ ಜೋಳಿಗೆ ಕೊಡ್ತಿದ್ದಾಳೆ, ಮನೆ ಜವಾಬ್ದಾರಿ ತಗೊಂಡಿದ್ದಾಳೆ ಅನ್ನೋ ಕಾರಣಕ್ಕೆ ಸೊಸೆನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದಾರೆ. ಛೇ, ನನ್ನನ್ ಮದ್ವೆ ಮಾಡ್ಕೊಟ್ಟಿರೋ ಜಾಗದಲ್ಲಿ ನನಗೆ ಸ್ವಲ್ಪನೂ ಬೆಲೆ ಇಲ್ಲ. ನನ್ನನ್ನು ಅತ್ತೆ ಮಾವ ಗಂಡ ಎಲ್ಲ ಸೇರಿ ಆಫೀಸಿಗೆ ಕಳ್ಸಿದಿದ್ರೆ ಇವ್ರು ಹಾಗೇನೆ ಕೈ ತುಂಬಾ ಸಂಬಳ ತರ್ತಾ ಇದೆ. ಆದ್ರೆ ನಾನ್ ಮಾತ್ರ ದಿನಾ ಬೆಳಗಾದ್ರೆ ಕಸ ಮುಸ್ರೆ ತಿಕ್ಕೊಂಡು ಮನೇಲೇ ಬಿದ್ದಿರ್ಬೇಕು. ಆದ್ರೆ ಇವ್ರು ಮಾತ್ರ ಜಾಬ್ ಮಾಡಿಕೊಂಡು ಕೈ ತುಂಬ ಸಂಬಳ ತಗೊಂಡು ಅತ್ತೆ ಕೈನಲ್ಲಿ ಸೇವೆ ಮಾಡಿಸ್ಕೋಬೇಕು. ಇಲ್ಲ ಇಲ್ಲ, ಇದೆಲ್ಲ ನನ್ನ ಕೈನಲ್ಲಿ ಮಾತ್ರ ನೋಡಿ ಸಹಿಸ್ಕೊಳ್ಳೋಕ್ ಆಗ್ತಾನೆ ಇಲ್ಲ. ನಾನು ಈ ಮನೆಯಿಂದ ವಾಪಸ್ ನನ್ನ ಗಂಡನ ಮನೆಗೆ ಹೋಗೋ ಅಷ್ಟರಲ್ಲಿ ಇದನ್ನೆಲ್ಲ ಬದಲು ಮಾಡೇ ಹೋಗ್ಬೇಕು. ಓ ಕೀರ್ತಿ, ನಾನು ನೀನು ಬಂದಿದ್ದು ನೋಡ್ಲೇ ಇಲ್ಲ ಕಣೆ. ಪಾಪ ನೀನ್ ಅದಕ್ಕೆ ಆಫೀಸಿಗೆ ಹೋಗ್ತಾ ಇದ್ಲು, ಹಾಗಾಗಿ ನಾನು ಅವಳ ಬಗ್ಗೆನೇ ಗಮನ ಕೊಟ್ಬಿಟ್ಟೆ ನೋಡು. ಸರಿ ಸರಿ, ಬಾ ಒಳಗ್ ಬಾ. ಅರೆ ಇದೇನಮ್ಮ ಇದು, ಇಷ್ಟು ಬೇಗ ತರಕಾರಿ ಹೆಚ್ಚೋದಕ್ಕೆಲ್ಲ ರೆಡಿ ಮಾಡ್ತಾ ಇದೀಯಾ? ಯಾಕೆ, ಯಾರು ಬರ್ತಾರಮ್ಮ? ಕೀರ್ತಿ, ಯಾರು ಬರಲ್ಲ ಕಣೆ. ಆದ್ರೆ ನನ್ ಮಗ ಸೊಸೆ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬರ್ತಾರಲ್ವಾ, ಬಂದ್ ಕೂಡ್ಲೇನೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ನಾನು ಮಾಡಿರೋ ಅಡ್ಗೆನ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗ್ಲಿ ಅಂತ ಸ್ವಲ್ಪ ಬೇಗನೆ ತರಕಾರಿ ಎಲ್ಲ ಹೆಚ್ಚ್ತಾ ಇದ್ದೀನಿ. <laughs> ಏನಮ್ಮ ಮಾತಾಡ್ತಿದ್ಯಾ ನೀನೊಳ್ಳೆ? ಅಲ್ಲ, ಆ ಎ ಸಿ ರೂಮಲ್ಲಿ ಎಂತ ಸುಸ್ತಾಗುತ್ತೆ ಹೇಳು? ಯಾಕೆ ಕೀರ್ತಿ ಹೀಗೆಲ್ಲ ಮಾತಾಡ್ತಿದ್ಯಾ? ಅಲ್ಲ ಕಣೆ, ನನ್ ಸೊಸೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ನೀನ್ ಅಣ್ಣಂಗೆ ಸಹಾಯ ಮಾಡ್ತಿದ್ದಾಳೆ ಗೊತ್ತೇನೆ? ನೀನ್ ನೋಡಿದ್ರೆ ಎ ಸಿ ರೂಮು ಪಾಸಿ ರೂಮು ಅಂತ ಹೇಗ್ ಮಾತಾಡ್ತಿದ್ಯಾ ನೋಡು. ಅಮ್ಮ, ನಾನ್ ಸರಿಯಾಗೇ ಮಾತಾಡ್ತಾ ಇದ್ದೀನಿ. ನೀನ್ ನಿನ್ ಸೊಸೆನ ಕೆಲ್ಸಕ್ಕೆ ಕಳಿಸ್ತಾ ಇರೋದು ಎ ಸಿ ರೂಮಲ್ಲಿ. ಏನ್ ಹೊರಗಡೆ ಹೊಲ ಗದ್ದೆಯಲ್ಲಿ ಕೆಲ್ಸಕ್ಕೆ ಕಳ್ಸಿರೋ ಹಾಗೆ ಬಿಸಿಲಲ್ಲಿ ದಣದ್ ಬಂದಿರ್ತಾರೆ ಅಂತ ನೀನ್ ಇಷ್ಟೆಲ್ಲ ಕೆಲಸ ಮಾಡ್ತಿದ್ಯಲ್ಲ, ನಿನಗ್ ಬುದ್ಧಿ ಇಲ್ಲ ಅಷ್ಟೇ. ನನ್ ಫ್ರೆಂಡು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾಳೆ, ನೈಟ್ ಶಿಫ್ಟ್ ಎಲ್ಲ ಮಾಡ್ತಾಳೆ ಗೊತ್ತಾ? ಆದ್ರೂನು ಅವ್ರ ಅತ್ತೆಗೆ ಒಂದೇ ಒಂದ್ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಎಲ್ಲಾ ಕೆಲ್ಸನೂ ಇವಳೇ ಮಾಡಿಟ್ಬಿಟ್ಟು ಅತ್ತೆನ ಎಷ್ಟ್ ಚೆನ್ನಾಗಿ ನೋಡ್ಕೋತಾಳೆ ಗೊತ್ತಾ? ನೀನ್ ಅಂದ್ಕೊಂಡಿರೋ ಹಾಗೆ ನಿನ್ ಸೊಸೆ ಏನು ಕಲ್ಲು ಮಣ್ಣು ಹೊರೋದಕ್ ಹೋಗ್ತಾ ಇಲ್ಲ, ಸುಸ್ತಾಗಿ ಮನೆಗ್ ಬರ್ತಾಳೆ ರೆಸ್ಟ್ ಮಾಡ್ಲಿ ಅನ್ನೋದಕ್ಕೆ. ಅವರು ಕಂಪ್ಯೂಟರ್ ಮುಂದೆ ಆರಾಮಾಗಿ ಕುತ್ಕೊಂಡು ಕೆಲಸ ಮಾಡಿ ಎ ಸಿ ರೂಮಲ್ಲಿದ್ದು ಆರಾಮಾಗಿ ಮನೆಗೆ ಬರ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಗ್ ಕೆಲಸ ಮಾಡ್ತಿದಾರೋ ಹಾಗೆ ನಿನ್ ಸೊಸೆನೂ ಕೆಲಸ ಮಾಡ್ತಾ ಇರೋದು. ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಅತ್ತೆ ಕಷ್ಟ ಆಗ್ಬಾರ್ದು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ನಿನ್ ಸೊಸೆ ಹಾಗಲ್ಲ, ನಿನ್ನ ಹತ್ರ ಎಲ್ಲ ಕೆಲಸನೂ ಮಾಡಿಸ್ಕೊಂಡು ಅವರು ಆರಾಮಾಗಿ ಹೋಗೋದು ಬರೋದು ಮಾಡ್ತಿದ್ದಾರೆ. ಆದ್ರೆ ನಿನ್ನ ಈ ದಡ್ಡ ತಲೆಗೆ ಏನು ಅರ್ಥ ಆಗ್ತಿಲ್ಲ ಅಷ್ಟೆ. ಪಾಪ ನೀನು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ಅವ್ರನ್ನ ರಾಜ್ಕುಮಾರಿ ಹಾಗೆ ನೋಡ್ಕೋತಾ ಇದ್ಯಾ. ನೋಡಮ್ಮ, ಇನ್ಮೇಲಾದ್ರೂ ನೀನ್ ಹೀಗೆ ನಿನ್ ಸೊಸೆಗೆ ಸೇವೆ ಮಾಡೋದನ್ನೆಲ್ಲ ಬಿಟ್ಟು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಅದು ಬಿಟ್ಟು ಹೀಗೆ ನಿನ್ ಸೊಸೆಗೆ ಸೇವೆ ಮಾಡ್ತಾ ಹೋದ್ರೆ ನಿನ್ ಸೊಸೆ ಅಂತೂ ಮೈಗಳ್ತನ ಕಲ್ತಾಗಿದೆ ಆಲ್ರೆಡಿ. ಇನ್ನು ಮುಂದೆ ಮುಂದೆ ಇನ್ನೇನಾಗುತ್ತೋ ಏನೋ, ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದಲು ಈ ಸೇವೆ ಉಪಚಾರ ಇದನ್ನೆಲ್ಲ ನಿಲ್ಸು. ಇಷ್ಟು ದಿನ ತನ್ನ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಿದ್ ಗೋಮತಿಗೆ ಇವಾಗ ಮಗಳು ಹೇಳ್ತಾ ಇರೋ ಮಾತುಗಳೆಲ್ಲ ನಿಜ ಏನೋ ಅನ್ಸೋದಕ್ಕೆ ಶುರುವಾಗತ್ತೆ. ತಾಯಿ ತನ್ನ ಮಾತನ್ನ ನಂಬ್ತಾ ಇದ್ದಾಳೆ ಅಂತ ಗೊತ್ತಾದ್ಮೇಲೆ ಕೀರ್ತಿ ಒಂದು ಯಾವ್ದಾದ್ರೂ ಒಂದು ವಿಷಯ ತೆಗೆದು ಸೊಸೆ ಬಗ್ಗೆ ಚಾಡಿ ಹೇಳ್ತಾನೆ ಇರ್ತಾಳೆ. ಇದರಿಂದ ಗೋಮತಿ ಮನ್ಸು ತುಂಬಾನೇ ಬದಲಾಗಿರತ್ತೆ.
ಅತ್ತೆ, ನೈಟ್ ಮಲಗ್ತಾ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಬೆಳಗ್ಗೆ ಎಚ್ಚರನೇ ಆಗಿಲ್ಲ. ಏಳುವಾಗ ಸುಮಾರು ಏಳು ಮುಕ್ಕಾಲೇ ಆಗ್ಬಿಟ್ಟಿದೆ. ನನಗೆ ಎಂಟೂವರೆಗೆ ಆಫೀಸ್ ಇರೋದು. ನಾನು ಹೋಗಿ ಬೇಗ ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀವು ಲಂಚ್ ಪ್ಯಾಕ್ ಮಾಡ್ತೀರಾ ಅತ್ತೆ? ಹೌದೌದು, ಈ ಮನೇಲಿ ನಾನೊಂಥರ ನಿಮ್ಗೆಲ್ಲ ಕೆಲಸದ ಆಳಾಗ್ಬಿಟ್ಟಿದ್ದೀನಿ. ಮನೆಗೆ ಸೊಸೆ ಬಂದರೂ ಕೂಡ ಮನೆ ಎಲ್ಲ ಕೆಲಸನೂ ನಾನೇ ಮಾಡಬೇಕು. ಇವಾಗಂತೂ ನೀನು ಆಫೀಸಿಗೆ ಹೋಗೋ ಹೇಳೆನಲ್ಲಿ ಪ್ರತಿಯೊಂದು ಕೆಲಸನೂ ನಾನೇ ಮಾಡಿ ಸಾಯ್ಬೇಕು. ಈ ಮನೇಲಿ ನಾನೊಂಥರ ಕೆಲಸದವಳಾಗ್ಬಿಟ್ಟಿದ್ದೀನಿ. ಮಾಡ್ತೀನಿ ಬಿಡು, ಇನ್ನೇನ್ ಮಾಡ್ಲಿ. ಅಯ್ಯೋ ಯಾಕತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನೋಡಿ, ನೀವೇನೋ ಮಾಡ್ಕೊಡ್ತಿದ್ರಲ್ಲ ಹಾಗಾಗಿ ಕೇಳಿದೆ ಅಷ್ಟೆ. ನಿಮ್ಗಾಗಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ನಾನೇ ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ. ಹೌದಮ್ಮ ಹೌದು, ನೀನೇನೋ ಮಹಾರಾಣಿ ಹಾಗೆ ಆಫೀಸಿಗೆ ಹೋಗೋದು, ಆಫೀಸಿಂದ ಬರೋದು, ನೆಮ್ಮದಿಯಾಗಿ ಮಲ್ಗೋದು. ನಾನ್ ಮಾತ್ರ ಈ ಮನೆ ಕೆಲಸದವಳ ಹಾಗೆ ಕಸ ಮುಸ್ರೆ ಎಲ್ಲ ತಿಕ್ಕೊಂಡು ನಿಮ್ ಚಾಕ್ರಿ ಮಾಡ್ಕೊಂಡು ಇಲ್ಲೇ ಇರ್ಬೇಕು ಅಲ್ಲ? <laughs> ವಾವ್, ನಾನಂತೂ ಅಮ್ಮನ್ ಕಿವಿಗೆ ಚುಚ್ಚಿರೋದು ಚೆನ್ನಾಗೇ ವರ್ಕ್ ಆಗ್ತಿದೆ. ಅಮ್ಮ ಇವಾಗ ಇವಾಗಂತೂ ಅದಕ್ಕೆ ಕಂಡ್ರೇನೆ ಸಾಕು ಉರ್ಕೊಂಡ್ ಬೀಳ್ತಾಳೆ. ಇದು ಅತ್ತಿಗೆಗೂ ಚೆನ್ನಾಗಿ ಅರ್ಥ ಆಗಿದೆ. ಕೀರ್ತಿ ಬಂದ್ ಕೆಲವೇ ದಿನಗಳಲ್ಲಿ ತನ್ನ ತಾಯಿನ ತುಂಬಾ ಅಂದ್ರೆ ತುಂಬಾನೇ ಬದಲಾಯಿಸಿರ್ತಾಳೆ. ಇದರಿಂದ ಅತ್ತೆ ಸೊಸೆ ಮಧ್ಯೆ ಮನಸ್ತಾಪಗಳು ಶುರುವಾಗತ್ತೆ. ಆದ್ರೆ ನಮ್ ಸಂಗೀತ ತುಂಬಾನೇ ಒಳ್ಳೆ ಹುಡುಗಿ. ಅತ್ತೆ ಏನೇ ಹೇಳಿದ್ರು ತಿರುಗಿಸಿ ಒಂದ್ ಮಾತು ಅವಳಿಗೆ ನೋವಾಗೋ ಹಾಗೆ ಮಾತಾಡ್ತಾನೆ ಇರಲ್ಲ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ.
ಅರೆ, ಇ- ಇದೇನಿದು ಸಂಗೀತ, ಆಫೀಸಿಗೆ ಟೈಮ್ ಆಗ್ತಿದೆ, ನೀನು ನೋಡಿದ್ರೆ ಇನ್ನು ಕಿಚನಲ್ಲೇ ಇದೆಯಲ್ಲ. ಬೇಗ ಬೇಗ ರೆಡಿ ಆಗು, ಆಲ್ರೆಡಿ ಟೈಮ್ ಆಗೋಯ್ತು.
ಅದು ರೀ, ಇವತ್ತಿಂದ ನಾನು ಆಫೀಸಿಗೆ ಹೋಗೋದು ಬೇಡ ಅನ್ಕೊಂಡಿದ್ದೀನಿ.
ಏನು ಏನು ಮಾತಾಡ್ತಿದೀಯ ಸಂಗೀತ ನೀನು? ಆಫೀಸಿಗೆ ಹೋಗೋದು ಬೇಡವಾ? ಅಲ್ಲ, ಆಫೀಸಲ್ಲಿ ಏನಾದರೂ ತೊಂದರೆ ಆಗಿದೆಯಾ? ಏನಾದರೂ ಹಾಗೇನಾದರೂ ಇದ್ದರೆ ನನ್ನ ಹತ್ರ ಹೇಳ್ಕೊ, ನಾನು ಸಾಲ್ವ್ ಮಾಡ್ತೀನಿ. ಅದು ಬಿಟ್ಟು ಆಫೀಸಿಗೆ ಹೋಗಲ್ಲ ಅಂತಿದೆಯಲ್ಲ, ಯಾಕೆ? ಏನಾಯಿತು? ಇದ್ದಕ್ಕಿದ್ದ ಹಾಗೆ ಈ ನಿರ್ಧಾರ ಯಾಕೆ ಮಾಡಿದೆ?
ಅದೇನಿಲ್ಲ ರೀ, ನನಗೇನೂ ತೊಂದರೆ ಆಗಿಲ್ಲ. ಅತ್ತೆಗೆ ವಯಸ್ಸಾಗ್ತಾ ಬಂತು. ಹೀಗಿರುವಾಗ ನಾವಿಬ್ರು ಆಫೀಸಿಗೆ ಹೋಗಿ ಅವರೊಬ್ಬರೇ ಮನೇಲಿರೋದು ಸರಿಯಾಗಲ್ಲ ಅಲ್ವಾ? ಹಾಗಾಗಿ ನಾನು ಮನೇಲೇ ಇರೋಣ ಅನ್ಕೊಂಡಿದ್ದೀನಿ. ನೋಡಿ, ನೀವು ಬೇರೇನು ಚಿಂತೆ ಮಾಡಬೇಡಿ, ಆರಾಮಾಗಿ ನಿಮ್ಮ ಕೆಲಸನ ಕಂಟಿನ್ಯೂ ಮಾಡಿ. ನಾನು ಅತ್ತೆ ಜೊತೆ ಮನೇಲೇ ಇರ್ತೀನಿ. ವಾವ್, ಅಂತೂ ಇಂತೂ ನಾನು ಅಂದ್ಕೊಂಡಿರೋ ಕೆಲಸ ಸಕ್ಸಸ್ ಆಯ್ತು. <laughs> ಸಾನ್ವಿ, ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತೇನೆ? ಬಾ, ನನ್ನ ಗಂಡ ಅಂತೂ ನನ್ನ ಅತ್ತೆ, ಗಂಡ, ಮಾವ ಎಲ್ರೂ ನಿನ್ನ ಅತ್ಕೆ ನೋಡ್ಕಲಿ, ನಿನ್ನ ಅತ್ಕೆ ನೋಡ್ಕಲಿ ಅಂತ ಈ ಅತ್ಕೆನೆ ಉದಾಹರಣೆಯಾಗಿ ಕೊಡ್ತಾ ಇದ್ರು ಕಣೆ. ಆದ್ರೆ ಇವತ್ತು ನೀನ್ ಕೊಟ್ಟಿರೋ ಪ್ಲಾನಿಂದ ನನ್ನಮ್ಮನ್ ಕಿವಿ ಚುಚ್ಚಿ ಅಂತೂ ಇಂತೂ ಈ ಮನೇಲಿ ಅತ್ಕೆ ಸ್ಥಾನನ ಕೆಳಮಟ್ಟಕ್ಕೆ ಇಳಿಸ್ಬಿಟ್ಟೆ ನೋಡು. ಇನ್ನಂತೂ ನನ್ನ ಗಂಡನ ಮನೆಯವರು ಯಾವತ್ತಿಗೂ ನನ್ನ ಅತ್ಕೆನ ನೋಡ್ ಕಲಿ ಅಂತ ಮಾತ್ರ ಹೇಳೋದೇ ಇಲ್ಲ. ಕೆಲ್ಸ ಕೆಲ್ಸನೂ ಬಿಟ್ಟಿದ್ದಾರೆ, ಸಂಬಳ ಸಂಬಳನೂ ಬರಲ್ಲ, ಇನ್ ಗೌರವನೂ ಇರಲ್ಲ. ಹೀಗಿರುವಾಗ ಇವ್ರನ್ನ ನೋಡ್ ಕಲಿ ಅಂತ ಹೇಳೋದಾದ್ರೂ ಏನಿದೆ ಹೇಳು? ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಕಣೆ. ಕೀರ್ತಿ ತಾನ್ ಮಾಡಿರೋ ಕುತಂತ್ರಗಳು ಎಲ್ಲಾನು ತನ್ನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೋತಾ ಇರ್ತಾಳೆ. ಆದ್ರೆ ಇದೆಲ್ಲಾನು ಗೋಮತಿ ಬಾಗ್ಲಿಂದ ಹೊರಗೆ ನಿಂತ್ಕೊಂಡು ಕೇಳಿಸ್ಕೋತಾಳೆ. ಅಮ್ಮ, ನೀನೇನಮ್ಮ, ನೀನಿಲ್ಲಿ? ಹಾಳಾದವಳೆ, ದರಿದ್ರದವಳೆ, ಮಾಡೋದೆಲ್ಲ ಮಾಡಿ ಇವಾಗ ಏನು ಗೊತ್ತೇ ಇಲ್ಲ ಅನ್ನೋ ಹಾಗೆ ನಾಟಕ ಮಾಡ್ತಾ ಇದೀಯೇನೆ. ನಿನ್ನಿಂದ ನಾನು ನನ್ನ ಸೊಸೆ ಬಗ್ಗೆ ಎಷ್ಟೆಲ್ಲ ತಪ್ಪು ತಿಳ್ಕೊಂಡು ಅವಳಿಗೆ ಎಷ್ಟೆಲ್ಲ ನೋವು ಮಾಡ್ಬಿಟ್ಟೆ. ಇಷ್ಟು ದಿನ ನಾನು ನನ್ನ ಸೊಸೆ ಎಷ್ಟು ಅನ್ಯೋನ್ಯವಾಗಿದ್ವೆ, ಆದ್ರೆ ನೀನು ನೀನ್ ಬಂದು ಎಲ್ಲಾನು ಹಾಳು ಮಾಡ್ಬಿಟ್ಟಿಯಲ್ಲೇ, ಛೀ!
ಅಮ್ಮ, ಏನಾಯ್ತಮ್ಮ? ಯಾಕೆ ಇಷ್ಟು ಜೋರಾಗಿ ಕೂಗ್ತಾ ಇದೆಯಾ? ಏನಾಯ್ತು?
ಗೋಮತಿ ಜೋರ್ ಜೋರಾಗಿ ಮಾತಾಡ್ತಿರೋದ್ರಿಂದ ಸಂಗೀತ ಮತ್ತೆ ರಜತ್ ಕೂಡ ರೂಮ್ ಹತ್ರ ಬರ್ತಾರೆ. ಬಂದ ಮೇಲೆ ಗೋಮತಿ ನಡ್ತಿರೋ ಎಲ್ಲಾ ವಿಷಯನ ಅವರಿಗೂ ಕೂಡ ಹೇಳ್ತಾಳೆ.
ಛೇ ಕೀರ್ತಿ, ನೀನು ಹೀಗೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಲ್ಲ, ನಿನ್ನ ತಾಯಿ ಮತ್ತೆ ಅದಕ್ಕೆ ಮಧ್ಯೆನೇ ಜಗಳ ತಂದು ಹಾಕಿ ಇಷ್ಟೆಲ್ಲ ರಂಪ ಮಾಡಿದ್ಯಲ್ಲ, ನಿನಗೆ ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ. ನಿನ್ನಂಥವಳನ್ನ ನಮ್ಮ ಮನೆಗೆ ಸೇರಿಸಿ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ವಿ. ನಿನ್ನನ್ನು ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ.
ಅದು ಅದು ಅಣ್ಣ, ಅದೇನಂದ್ರೆ, ಸಾಕ್ ಬಾಯಿ ಮುಚ್ಚು ಕೀರ್ತಿ, ನೀನ್ ಒಂದೇ ಒಂದ್ ಮಾತು ಕೂಡ ಆಡೋ ಹಾಗಿಲ್ಲ ನೋಡು. ನಿನ್ ಬಂಡವಾಳ ಎಲ್ಲ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಇಷ್ಟ ದಿನ ಏನೋ ಮಗಳು ಅಂತ ಸುಮ್ಮನೆ ಇದೆ, ಆದ್ರೆ ಇವಾಗ ನೀನು ಹುಟ್ಟಿರೋ ಮನೆಗೆ ಬೆಂಕಿ ಹಚ್ಚೋದಕ್ ನೋಡ್ತಾ ಇದ್ಯಾ ನೋಡು. ಇನ್ ಒಂದೇ ಒಂದು ಕ್ಷಣ ಕೂಡ ನೀನ್ ಈ ಮನೇಲಿ ಇರುಕೂಡ್ದು. ಇಲ್ಲೇ ಇದ್ರೆ ನಿನ್ ಗಂಡನ್ ಮನೆಗೆ ಫೋನ್ ಮಾಡಿ ಇರೋ ಎಲ್ಲಾ ವಿಷಯನೂ ಹೇಳ್ತೀನಿ. ಆಮೇಲೆ ಅಲ್ಲೂ ಕೂಡ ಮನೆ ಒಳಗ್ ಸೇರ್ಸ್ದೇ ಇರೋ ಹಾಗೆ ಮಾಡ್ತೀನಿ. ಕೀರ್ತಿ ಮಾಡಿರೋ ಕಿತಾಪತಿಗಳೆಲ್ಲ ಗೊತ್ತಾದ್ಮೇಲೆ ಎಲ್ರೂ ಬೈದು ಅವಳನ್ನ ಮನೆಯಿಂದ ಆಚೆ ಕಳಿಸ್ತಾರೆ. ಬಂದಾರಿಗೆ ಸುಂಕ ಇಲ್ಲ ಅಂತ ಕೀರ್ತಿ ಕೂಡ ಹಾಗೆ ಸುಮ್ಮನೆ ಹೊರಟೋಗ್ತಾಳೆ. ಇಷ್ಟೆಲ್ಲ ಗೊತ್ತಾದ್ಮೇಲೆ, ಇಷ್ಟೆಲ್ಲ ಆದ್ಮೇಲೆ ಗೋಮತಿಗೂ ತಾನ್ ಮಾಡಿದ ತಪ್ಪು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ತನ್ನ ಸೊಸೆ ಹತ್ರ ಕ್ಷಮೆ ಕೇಳಿ ಮೊದ್ಲಿನ ಹಾಗೇನೆ ಮತ್ತೆ ಒಂದಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.